ಸ್ಟಾರ್ಟ್ ಆಗಿ ಟೂ ಇಯರ್ಸ್ ಆಯಿತು. ಯಾವುದೇ ನಾವು ನಮ್ದೀಗ ಫಸ್ಟ್ ಸೆಮಿಸ್ಟರ್ ಆಗಲಿ, ಸೆಕೆಂಡ್ ಸೆಮಿಸ್ಟರ್ ಆಗಲಿ, ಥರ್ಡ್ ಸೆಮಿಸ್ಟರ್ ಎಕ್ಸಾಮ್ ಬರೆದಿದ್ದೇವೆ. ಯಾವುದೇ ಒಂದಾದ ನಮಗೆ ಒಂದು ಮಾರ್ಕ್ಸ್ ಕಾರ್ಡ್ ಸಿಗಲಿಲ್ಲ. ನಮ್ಮದು ರಿಸಲ್ಟ್ ಔಟ್ ಆಗಿ more than 20 months ಆಯಿತು. ನಾವು ಮಾರ್ಕ್ಸ್ ಕಾರ್ಡ್ ಅಂತ ಒಂದು ಮುಖನೇ ನಾನು ನೋಡಲಿಲ್ಲ. ಸೊ ನಾವು ಈಗ VC ಹತ್ರ ಹೋಗುವಾಗ ಅವ್ರು ಹೇಳ್ತಾರೆ, ನಮ್ಮ ಮಾರ್ಕ್ಸ್ ಕಾರ್ಡ್ ಡಿಜಿಲಾಕರಲ್ಲಿ ಬರ್ತಾ ಇದೆ ಅಂತ. ಓಕೆ, ನಮ್ಮದು ಈಗ ಮಾರ್ಕ್ಸ್ ಕಾರ್ಡ್ ಅಂಥದ್ದು ಬಂದಿದೆ, ಇದು ರಿಸಲ್ಟ್ ನಮ್ಮದು ಪಬ್ಲಿಷ್ ಆಗಿದೆ. ಆದರೆ ಇದು UCMS ಅಂತ ನಮ್ಮ ಯೂನಿವರ್ಸಿಟಿ ಮುಖಾಂತರ ಬರುವಂಥ ರಿಸಲ್ಟ್ ಪಬ್ಲಿಕೇಶನ್ ಇದು. ಆದರೆ ಇದರಲ್ಲಿ ಕೆಳಗೆ ಒಂದು ನೋಟ್ ಕೊಟ್ಟಿದ್ದಾರೆ, "This cannot be treated as a original mark sheet. This result published here is for immediate information of student. Original mark sheet will be issued by the respective university" ಅಂತ ನಮಗೆ ಒಂದು ರಿಸಲ್ಟ್ ಪಬ್ಲಿಕೇಶನ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಅದರ ಮುಖಾಂತರ ನಾವು ಅವರ ಹತ್ರ ನಮಗೂ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಎಲ್ಲಿ ಅಂತ ಅವ್ರ ಹತ್ರ ಕೇಳಿದಾಗ VC ಅವರು ಹೇಳ್ತಾ ಇದ್ದಾರೆ, ನಮಗೆ ಡಿಜಿಲಾಕರ್ ಮುಖಾಂತರ ನಮ್ಮ ಮಾರ್ಕ್ಸ್ ಕಾರ್ಡನ್ನು ಅವರು ಅಪ್ಲೋಡ್ ಮಾಡ್ತಾರೆ ಅಂತ. ಈಗ ಮೋರ್ ದೆನ್ 20 ಮಂತ್ಸ್ ಆಗಿದೆ. ನಮಗೆ ಈಗ ಯಾವುದೇ ಒಂದು ಮಾರ್ಕ್ಸ್ ಕಾರ್ಡ್ ಅವರು ಬಿಡಲಿಲ್ಲ. ನಾವು ಡಿಜಿಲಾಕರ್ ಮುಖಾಂತರ ನಮ್ಮದು ಲಾಗಿನ್ ಆಗುವಾಗ ಈ ಥರ ನೋಟಿಫಿಕೇಶನ್ ಬರ್ತಾ ಇದೆ, "No record available in issue database for given document parameters, please check" ಅಂತ. ಆದರೆ ನಮ್ಮ ಅಧಿಕಾರಿಗಳು ಯಾರಿದ್ದಾರೆ, ನಮ್ಮ ಯೂನಿವರ್ಸಿಟಿ ಅವರು, ಇವರ ಲೇಜಿನೆಸ್ ತೋರಿಸ್ತಾ ಇದ್ದಾರೆ. ಯಾವುದೇ ರೀತಿಯಂತಹ ಇವರು ಒಂದು ಡಾಕ್ಯುಮೆಂಟ್ಸ್ ಇವರು ಅಪ್ಲೋಡ್ ಮಾಡಲಿಲ್ಲ. ಓಕೆ, ನಮ್ಮ ಈಗ ಸೀನಿಯರ್ಸ್ನ ವಿಷಯದಲ್ಲಿ ಬಂದಾಗ ಈಗ ಅವರು ಹೇಳ್ತಾ ಇದ್ದಾರೆ, ಡಿಜಿಲಾಕರಲ್ಲಿ ನಮ್ಮ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡ್ತಾರಂತ. ಸೊ ನಮ್ಮ ಸೀನಿಯರ್ಸ್ ವಿಚಾರದಲ್ಲಿ ಬಂದಾಗ ನಮ್ಮ ಸೀನಿಯರ್ಸ್ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗೋದು 2022-23ಯಲ್ಲಿ. ಅವರಿಗೆ ಡಿಜಿಲಾಕರ್ ಮುಖಾಂತರ ಮಾರ್ಕ್ಸ್ ಕಾರ್ಡ್ ಬಂದಿದೆ. ಆದರೆ ಮಾರ್ಕ್ಸ್ ಕಾರ್ಡಲ್ಲಿ ಮಾರ್ಕ್ಸೇ ಇಲ್ಲ. ನೋಡಿ, ಎಂಥ ದೊಡ್ಡ ದುರಂತ ಅಂತ. ಮಾರ್ಕ್ಸ್ ಕಾರ್ಡಲ್ಲಿ ಮಾರ್ಕ್ಸೇ ಇಲ್ಲ. ಕರೆಕ್ಟಾದ ಯಾರು ಎಕ್ಸಾಮ್ ಬರೆದಿದ್ದಾರೆ ಅವರ ಫೋಟೋ ಇಲ್ಲ. ಥರ್ಡ್ ಒನ್, ಎಲ್ಲ ಮಾರ್ಕ್ಸ್ ಕಾರ್ಡಲ್ಲಿ ಒಂದು ಗಜೆಟೆಡ್ ಆಫೀಸರ್, ಆ ರೆಸ್ಪೆಕ್ಟಿವ್ ಯೂನಿವರ್ಸಿಟಿಯ ಒಂದು ಪ್ರಿನ್ಸಿಪಲ್ ಆಗಿರ್ಬೋದು, ಅದರ ಚೇರ್ಮನ್ ಆಗಿರ್ಬೋದು, ಯಾರ್ದಾದ್ರೂ ಒಂದು ಗ್ರೀನ್ ಲಿಂಕ್ಡ್ ಸಿಗ್ನೇಚರ್ ಇರಬೇಕು. ಯಾವುದೇ ರೀತಿಯಂತಹ ಅದರಲ್ಲಿ ಸಿಗ್ನೇಚರ್ ಇಲ್ಲ. ಥರ್ಡ್ ಒನ್, ಇದರಲ್ಲಿ ನಾವು ಇಷ್ಟು ಕಷ್ಟಪಟ್ಟು 6 ಮಂತ್ಸ್ ಕಷ್ಟಪಟ್ಟು ಒಂದು ಪ್ರಾಜೆಕ್ಟನ್ನು ನಾವು ಸಬ್ಮಿಟ್ ಮಾಡಲಿಕ್ಕಿದೆ. ಆದರೆ ಕೆಳಗೆ ಅವರು ಮೆನ್ಷನ್ ಮಾಡ್ತಾರೆ ಪ್ರಾಜೆಕ್ಟ್ ಡಮ್ಮಿ ಅಂತ. ಎಷ್ಟು ದೊಡ್ಡ ದುರಂತ ನೋಡಿ. ಎಷ್ಟು ಥರ್ಡ್ ಒನ್, ಕೆಳಗೆ ಅವರು ಕೆಲವೊಂದು ಪಾಯಿಂಟ್ಸನ್ನು ಮೆನ್ಷನ್ ಮಾಡ್ತಾರೆ. ಆ ಥರ್ಡ್ ಫೋರ್ ಪಾಯಿಂಟ್ಸನ್ನು ಮೆನ್ಷನ್ ಮಾಡ್ತಾರೆ. ಆ ಫೋರ್ ಪಾಯಿಂಟ್ಸ್ ಏನು ಮೆನ್ಷನ್ ಮಾಡ್ತಾರೆ ಅಂತ ಹೇಳಿದರೆ, this is a
ಮುಖ್ಯವಾದ ಮನವಿ ಏನು ಅಂತ ಹೇಳಿದರೆ, ಇಷ್ಟೆಲ್ಲ ನಮ್ಮ ಕೈಯಿಂದ 230 ರೂಪಾಯಿ ಪರ್ ಸೆಮಿಸ್ಟರ್ ಏನು ಅವರು ಫೀಸ್ ತಗೊಳ್ತಿದ್ದಾರೆ, ಅದಕ್ಕಾದರೂ ಅವರು ವ್ಯಾಲ್ಯೂ ಕೊಡಬೇಕು. ಪ್ಲಸ್ ನಾವು ಈಗ ನಾನು ಒಬ್ಬ ಸ್ಟೂಡೆಂಟಾಗಿ ಡಿಗ್ರಿ 3 ವರ್ಷ mangalore ಯೂನಿವರ್ಸಿಟಿ ಅಂಡರಲ್ಲೇ ಓದಿರ್ತೇನೆ, ಅದರಲ್ಲೆಲ್ಲ ಸರ್ಟಿಫಿಕೇಟ್ ಕ್ಲಿಯರ್ ಆಗಿದೆ. PG master degree ಏನು 2 ವರ್ಷ ಓದ್ತೇನೆ, ಅದರಲ್ಲಿ ಸರ್ಟಿಫಿಕೇಟ್ ಇಲ್ಲ ಅಂತ ಹೇಳುವಾಗ ನಾನೊಂದು ಹೊರದೇಶಕ್ಕೆ ಹೋಗ್ತೇನೆ ಅಂತ ಒಂದು ಜಾಬ್ ಅಪ್ಲೈ ಮಾಡ್ತೇನೆ, ಅಲ್ಲಿಗೆ ಹೋಗ್ತೇನೆ, ನಂದು ಪ್ರೊಸೆಸ್ ಎಲ್ಲ ಫೈನಲ್ ಆಗ್ತದೆ. ಅಟ್ the end ಮೂಮೆಂಟಲ್ಲಿ ಅವ್ರು ಏನು ಹೇಳ್ತಾರೆ, ಮಾರ್ಕ್ಸ್ ಕಾರ್ಡೇ ಸರಿ ಇಲ್ಲಲ್ಲಮ್ಮ, ನಿಮಗೆ ಹೇಗೆ ನಾವು ಎಂಟ್ರಿನ ಕೊಡೋದು ಅಂತೇಳಿ ಫ್ರಾಡ್ ಲಿಸ್ಟಿಗೆ ಹಾಕಿಬಿಡ್ತಾರೆ. ಒಂದು ದೇಶಕ್ಕೆ ಒಂದು ಸಲ ಫ್ರಾಡ್ ಲಿಸ್ಟಿಗೆ ಬಂದರೆ ಮತ್ತೆ ಆ ದೇಶದಲ್ಲಿ ನಮಗೆ ಜಾಬ್ ಸಿಗೋದಿಲ್ಲ. ಯಾವುದು ಕಂಪನಿಗೆ ಅಪ್ಲೈ ಮಾಡಿರ್ತೇವೆ ಅದರದ್ದು ಬೇರೆ ಬ್ರಾಂಚಸ್ಸಲ್ಲೂ ಜಾಬ್ ಸಿಗೋದಿಲ್ಲ. ಎಂತ ಮಾಡೋದು ನಾವು? ಈ 5 ವರ್ಷ ಓದಿದ್ದಕ್ಕೆ ನಾವೊಂದು MBA ಅಥವಾ MCA, MSW, MSc ಎಷ್ಟು ನಾವು ಕೋರ್ಸಸ್ ಯೂನಿವರ್ಸಿಟಿ ಅಂಡರಲ್ಲಿ ಇದೆ, ಯಾವ ಕೋರ್ಸ್ ಓದಿ ಸಹ ನಾವು 2 ವರ್ಷ ಓದಿದ್ದಕ್ಕೆ ಪ್ರಯೋಜನ ಇಲ್ಲ. ಇಷ್ಟು ಪ್ರಾಜೆಕ್ಟ್ ಮಾಡ್ತೇವೆ, ಇಂಟರ್ನಲ್ ಅಸೆಸ್ಮೆಂಟ್ ಬರಿತೇವೆ, ಎಕ್ಸ್ಟರ್ನಲ್ ಎಕ್ಸಾಮ್ಸ್ ಬರಿತೇವೆ, ಎಲ್ಲ ಅಟೆಂಡ್ ಮಾಡ್ತೇವೆ, ಇಷ್ಟೆಲ್ಲ ಮಾಡಿ ಪ್ರಯೋಜನ ಇಲ್ಲ ಅಂತ ಹೇಳಿದರೆ ವಿದ್ಯಾರ್ಥಿಗಳಿಗೆ ಯೂನಿವರ್ಸಿಟಿ ಕಡೆಯಿಂದ ಏನು ಸಿಗ್ತಾ ಇದೆ ಅಂತ. ಇಷ್ಟು ದೊಡ್ಡ ಬದಲಾವಣೆ ಆಗ್ತಾ ಉಂಟು, ಒಂದು ರಾಜ್ಯ ಸರ್ಕಾರ ತರ್ತಾ ಉಂಟು ಅಥವಾ ಶಿಕ್ಷಣ ಇಲಾಖೆ ತರ್ತಾ ಉಂಟು ಅಂತ ಹೇಳುವಾಗ ಅವರು ವಿಶ್ವವಿದ್ಯಾನಿಲಯಕ್ಕೆ ಸಂಬಂಧಪಟ್ಟ ಕುಲಪತಿಗಳು ಅಥವಾ ಯಾರು ಅಧಿಕಾರಿಗಳಿದ್ದಾರೆ ಅಥವಾ ಎಕ್ಸಾಮಿನೇಷನ್ ರಿಜಿಸ್ಟರ್ ಅವರ ಜೊತೆ ಚರ್ಚೆ ಮಾಡದೆ ತರ್ತಾರಾ? ಇಷ್ಟೆಲ್ಲ ಒಂದು ಬದಲಾವಣೆ ತರುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗ್ತದೆ ಅಂತ ಅವಲೋಕನ ಮಾಡದೆ ಇಂಥ ಒಂದು ನಿರ್ಧಾರ ತಗೊಂಡಿದ್ದಾರಲ್ಲ, ಇದರ ಬಗ್ಗೆ ನಮಗೆ ತುಂಬ ಅಸಮಾಧಾನ ಇದೆ. ಇದಲ್ಲದೆ ಏನಂತ ಹೇಳಿದರೆ, ಇದರ ಬಗ್ಗೆ ನಾವು ವಿದ್ಯಾರ್ಥಿಗಳು ಕೇಳುವ ಮೊದಲು ಮಾರ್ಕ್ಸ್ ಕಾರ್ಡ್ ಕೊಡೋದು ಒಂದು ಯೂನಿವರ್ಸಿಟಿಯ ಒಂದು ಡ್ಯೂಟಿ ಅಲ್ವಾ? ಇಷ್ಟೆಲ್ಲ ಆದ ಮೇಲೆ ಅವರು ಇದನ್ನು ನಮ್ಮಕ್ಕಿಂತ ಮೊದಲೇ ಒಂದು ಸರ್ಕಾರಕ್ಕೆ ಅಪ್ರೋಚ್ ಕೊಡಬೇಕಿತ್ತು, ನಿವೇದನೆ ಕೊಡಬೇಕಿತ್ತು, ನಮ್ಮ ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ ಕಾರ್ಡ್ ಇಲ್ಲದೆ ತೊಂದರೆ ಆಗ್ತಿದೆ ಅಂತ. ಯಾವುದೇ ಒಂದು ಟೆಕ್ನಾಲಜಿ ಬಂದರೂ ಸಹ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಅಥವಾ ನಾವು ಒಪ್ಪಿಕೊಳ್ಳಿಕ್ಕೆ ಕನಿಷ್ಠ ಪಕ್ಷ 3 ವರ್ಷ ಹಿಡಿತದೆ ನಮ್ಮ ಭಾರತದಲ್ಲಿ. ನೀವು ಯಾವ ಟೆಕ್ನಾಲಜಿ ಬಂದರೂ ಸಹ ಅಷ್ಟೇ, ಸರಿಯಾದ ಪಾಲನೆ ಆಗಲಿಕ್ಕೆ ಒಂದು 3 ವರ್ಷ ಹಿಡಿತದೆ. ಅಂಥದ್ರಲ್ಲಿ ಇವರು ಯಾವ ಧೈರ್ಯದಲ್ಲಿ ಡಿಜಿಲಾಕರ್ ಮೇಲೆ ಇದನ್ನೆಲ್ಲ ಹಾಕಿಬಿಟ್ರು ಅಥವಾ ನ್ಯಾಡ್ ಮೇಲೆ ಯಾವುದು ಇದರ ಈ ಒಂದು ಮಾರ್ಕ್ಸ್ ಕಾರ್ಡಿನ ಹೊಣೆಯನ್ನು ಕೊಟ್ಟು ಬಿಟ್ಟರು? ಸರಿ, ಈಗ ಕಳೆದ ವರ್ಷದವರಿಗೆ ಸಿಗಲಿಲ್ಲ, ನಮಗೆ ಸಿಗಲಿಲ್ಲ, ನೆಕ್ಸ್ಟ್ ವರ್ಷ ಸಿಗುವುದಿಲ್ಲ, ನೆಕ್ಸ್ಟ್ 4th year ಸರಿ ಆಗ್ತದೆ ಅಂತ ಇಟ್ಟುಕೊಳ್ಳುವ. ಆದರೆ ಸರಿಯಾಗುವ ಹೊತ್ತಿಗೆ ಈ 3 ಬ್ಯಾಚಿನ ವಿದ್ಯಾರ್ಥಿಗಳು ಏನು ಮಾಡೋದು? ನಮ್ಮ ಅವಧಿ ಕಳೆದೋಗಿರ್ತದೆ, ನಮಗೆ ಆಚೆ ಮಾರ್ಕ್ಸ್ ಕಾರ್ಡು ಇಲ್ಲ, ಜಾಬು ಇಲ್ಲ, ಏನೂ ಇಲ್ಲ. ನಾವೆಂತ ಮಾಡೋದು? ನಮ್ಮ ಸಮಸ್ಯೆಯನ್ನು ಅವಲೋಕನ ಮಾಡಬೇಕಲ್ಲ. ಈಗಾಗಲೇ ನಾವು ವೈಸ್ ಚಾನ್ಸಲರ್ ಹತ್ರ 5 ಸಾರಿ ಮೀಟಿಂಗ್ ನಡೆಸಿದ್ದೇವೆ, ಹೋಗಿದ್ದೇವೆ. ಇದೇ ವಿದ್ಯಾರ್ಥಿಗಳು ಇಷ್ಟೆಲ್ಲ ಡಾಕ್ಯುಮೆಂಟ್ ತಗೊಂಡು ಹೋಗಿದ್ದೇವೆ, ನಮ್ಮ ಮನವಿಯನ್ನು ಸಲ್ಲಿಸಿದ್ದೇವೆ, ಪಾಯಿಂಟ್ ಕೊಟ್ಟಿದ್ದೇವೆ, ನೀವು ಒಂದು ಡಿಸ್ಕಷನ್ ಮಾಡಿ ಸರ್ಕಾರದವರೊಂದಿಗೆ ಇದರ ಬಗ್ಗೆ ಹೇಳಿ ಅಂತ. ಅವರ ಹೇಳೋ ಪ್ರಕಾರ ಇದು ಸರ್ಕಾರದಿಂದ ಬಂದ ಆದೇಶ, ಸರ್ಕಾರದಿಂದ ಬದಲಾವಣೆಯಾಗಿ ಆದೇಶ ಬಂದರೆ ನಾವು ಒಂದು ದಿನದಲ್ಲಿ ಬೇಕಿದ್ದರೂ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಮಾಡಿ ಕೊಡಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳುವಂಥ ಒಂದು ಸ್ಟೇಟ್.
ಇವತ್ತು mangalore ವಿಶ್ವವಿದ್ಯಾನಿಲಯದಲ್ಲಿ ಒಂದು ಸಾವಿರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿದ ಸಮಯ. ಇವತ್ತು ಒಂದು ವಿದ್ಯಾರ್ಥಿ ಎಕ್ಸಾಮ್ ಬರೀತಾನೆ. ಒಂದು ದಿವಸದಲ್ಲಿ ಮೊದಲನೇ ದಿನದಲ್ಲಿ ಎಕ್ಸಾಮ್ ರಿಸಲ್ಟ್ ಯಾವಾಗ ರಿಸಲ್ಟ್ ಡೇ ಇದಲ್ಲ, ರಿಸಲ್ಟ್ ಡೇಯಲ್ಲಿ ಅವನು ನೋಡುವಾಗ ಅವನದಲ್ಲಿ ಪಾಸ್ ಅಂತ ಬರುತ್ತದೆ ಎಕ್ಸಾಮ್ ಮಾರ್ಕ್ಸ್ ಕಾರ್ಡಲ್ಲಿ. ನಮ್ಮದು UUCMS, Unified University College Management System, ಅದು ವೆಬ್ಸೈಟ್ ಏನಲ್ಲಿದೆ, ಅದರಲ್ಲಿ ಅವನು ನೋಡುವಾಗ ರಿಸಲ್ಟ್ ನೋಡುವಾಗ ಅವನಿಗೆ ಫಸ್ಟ್ ದಿನದಲ್ಲಿ ಪಾಸ್, ಅದೇ same register number, same candidate name ಎಲ್ಲ ಹಾಕಿದರೆ ನೆಕ್ಸ್ಟ್ ಡೇ ಏನು ನೋಡ್ತಾ ಇದ್ದಾನೆ, ಅದು ಫೈಲ್ ಅಂತ ತೋರಿಸ್ತಾ ಇದೆ. ಸೊ ಇದೊಂದು ಭಯಂಕರ ದುರಂತರವಾದ ವಿಷಯ. ಅದೇ ರೀತಿ ಒಂದು ವಿದ್ಯಾರ್ಥಿ ಏನಾಗ್ತಾನಂದರೆ, ಅವನಿಗೆ ಸಮಸ್ಯೆ ಆದಾಗ ಅವನ ಕಲಿದಂತಹ ಕಾಲೇಜಿಗೆ ಪ್ರಾಂಶುಪಾಲರ ಇಲ್ಲಿ ಇರಲಿ ಅಥವಾ ಟೀಚರ್ಸ್ ಇರಲಿ, ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಹೋಗುವಾಗ ಅವನಿಗೆ ಅಲ್ಲಿ ಒಂದು ಸೊಲ್ಯೂಷನ್ ಸಿಗದಿದ್ದಾಗ ದೇವಾಲಯ, ನಮ್ಮ mangalore ವಿಶ್ವವಿದ್ಯಾನಿಲಯ ಇರುವಂತಹ ಅಲ್ಲಿ ಒಂದು ಪೀಟರ್ ಇರ್ತಾರೆ, ಅವ್ರಿಗೊಂದು ಅಲ್ಲಿ ಒಂದು ನ್ಯಾಯ ಸಿಗ್ಬೋದು ಅಂತ ಅಲ್ಲಿ ಕೂಡ ಹೋಗ್ತಾರೆ. ಅಲ್ಲಿ ಅವರಿಗೆ ಬರುವುದು RE, register evaluation supreme. So supreme ಅವರ ಕಡೆ ಹೋಗುವಾಗ ಅವರು ಹೇಳ್ತಾರೆ, ಇದು VC ಅವ್ರ ಹತ್ರ ಕೇಳಿ, ಇಲ್ಲದ್ರೆ ಸರ್ಕಾರ ಹತ್ರ ಕೇಳಿ. ಆ ರೀತಿಯೆಲ್ಲ ಮಕ್ಕಳನ್ನು ಅಲ್ಲಿಗೆ ಇಲ್ಲಿಗೆ ಒಂದು 2 ದಿವಸ 3 ದಿವಸ ಅಲ್ಲಿ ಇಲ್ಲಿ ಹೋಗಿ ಮಕ್ಕಳನ್ನು ಸತಾಯಿಸ್ತಾರೆ. ಅಲ್ಲ ಸಾಹೇಬರೇ, ನಾ ಕೇಳುವುದು ಒಂದೇ, ರಿಜಿಸ್ಟರ್ ಇವ್ಯಾಲ್ಯೂಯೇಷನ್ ಹತ್ರ ವಿದ್ಯಾರ್ಥಿಗಳಿಗೆ ಇಷ್ಟು ತನಕ ಒಂದು ಕಾನ್ವೊಕೇಶನ್ ಸಿಗಲಿಲ್ಲ, ವಿದ್ಯಾರ್ಥಿಗೆ ಮಾರ್ಕ್ಸ್ ಕಾರ್ಡ್ ಕೂಡ ಸಿಗಲಿಲ್ಲ, ವಿದ್ಯಾರ್ಥಿಗಳಿಗೆ ರಿಸಲ್ಟ್ ಕೂಡ ಬರಲಿಲ್ಲ. ಬಂದ ರಿಸಲ್ಟಲ್ಲಿ ಟೆಕ್ನಿಕಲ್ ಎರರ್, ಒಬ್ಬ ಪಾಸ್ ಒಂದ್ಸಲ ನೋಡುವಾಗ ಪಾಸ್, ಇನ್ನೊಂದ್ಸಲ ನೋಡುವಾಗ ಅವನು ಫೈಲ್. ಸೊ ಈ ಮೂಲಕ ನಾವು ಏನು ಮಾಡಿದ್ದೇವೆ ಅಂದರೆ, ನಮ್ಮ NSUI Ullal ವಿಧಾನಸಭಾ ಕ್ಷೇತ್ರ, mangalore ವಿಧಾನಸಭಾ ಕ್ಷೇತ್ರ ಏನಿದೆಯೋ ಇದರೊಂದು ಮೂಲಕ ನಮ್ಮದೊಂದು ಒಂದು ಬಂದಾಗ, ಒಂದು ವಿದ್ಯಾರ್ಥಿ ಬಂದಾಗ ನಾವು ಕೂಡ ಮೈಲ್ ಮೂಲಕವಾಗಿ ಅದೇ ರೀತಿ ದೂರವಾಣಿ ಸಂಪರ್ಕವಾಗಿಯೂ ನಾವು ಕನೆಕ್ಟ್ ಮಾಡಿದ್ದೇವೆ. ಸೊ ಅದು ಆವಾಗ ಅವರಿಗೆ ಯಾವುದು ಕೂಡ ರೆಸ್ಪಾಂಡ್ ಬರಲಿಲ್ಲ. ಸೊ ಇದರಿಂದ ಮೈನ್ ಅವರು ಹೇಳ್ತಾರೆ, ರಿಜಿಸ್ಟರ್ ಇವ್ಯಾಲ್ಯೂಯೇಷನ್ ಹೇಳ್ತಾರೆ, ಇದು ಮಾಡಿದ್ದು ನಾವಲ್ಲ, ಕಳೆದ ಸರ್ಕಾರ BJP.
ಒಂದು ಅದ್ಭುತವಾದಂತಹ ಸಾಧನ. ಆ ಸಾಧನದಿಂದ ನಮ್ಮ ಇಡೀ ಪ್ರಪಂಚವನ್ನೇ ನಾವು ಬದಲಾಯಿಸಬಹುದು. ಹಾಗೂ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಒಂದು ಮಾತಿದೆ. ಅದೇ ರೀತಿಯಾಗಿ ಅವನು ಇಂದಿನ ಮಕ್ಕಳು, ಇಂದಿನ ವಿದ್ಯಾರ್ಥಿಗಳು ನಾಳೆ ಪ್ರಜೆಗಳಾಗಲಿಕ್ಕೆ ಹೇಗೆ ಸಾಧ್ಯ ಇದೆ ಅಂತ ಹೇಳಿದ್ರೆ, ಇಂದಿನ ಒಂದು ಶಿಕ್ಷಣ ಸಂಸ್ಥೆಗಳು ಸರಿಯಾದ ರೀತಿಯಾದ ಶಿಕ್ಷಣವನ್ನು ನೀಡ್ತಾ ಇದೆಯಾ ಹಾಗೂ ಅದಕ್ಕೆ ಪೂರಕವಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತಾ ಇದೆಯಾ ಅಂತ ಇದ್ದಾಗ ಮಾತ್ರ ಇಂದಿನ ಈ ಮಕ್ಕಳು ನಾಳಿನ ಪ್ರಜೆಗಳಾಗಲಿಕ್ಕೆ ಸಾಧ್ಯ. ಈಗ ನಮ್ಮ mangalore ವಿಶ್ವವಿದ್ಯಾಲಯದ ಒಂದು ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ನಾವು ಎಷ್ಟೋ ಒಂದು ಇವಾಗ ನಮ್ಮ mangalore ವಿಶ್ವವಿದ್ಯಾಲಯದಲ್ಲಿ ಬರೀ ಇಲ್ಲಿ ಮಂಗಳೂರಿನ ವಿದ್ಯಾರ್ಥಿಗಳು ಮಾತ್ರ ಓದ್ತಾ ಇಲ್ಲ. ನಾನು ಚಿಕ್ಕಮಗಳೂರಿನವನು, ಇದೇ ರೀತಿಯಾಗಿ ಮಂಡ್ಯ, ಮೈಸೂರು, ಎಲ್ಲೋ ಒಂದು ಡಿಸ್ಟಿಕ್, ಎಲ್ಲೋ ಒಂದು ಜಿಲ್ಲೆಗಳಿಂದ ನಮ್ಮ mangalore ವಿಶ್ವವಿದ್ಯಾಲಯಕ್ಕೆ ಒಂದು ಒಳ್ಳೆಯ ಒಂದು ಹೆಸರಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಎಲ್ಲೋ ಇದ್ದಂತಹ ನಾವು ಈ mangalore ವಿಶ್ವವಿದ್ಯಾಲಯದಲ್ಲಿ ಇವಾಗ ವ್ಯಾಸಂಗನ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ನಾವು ಅಷ್ಟು ದೂರದಿಂದ ಬಂದಿರ್ತೀವಿ, 2 ವರ್ಷಗಳ ಕಾಲ ಹಾಸ್ಟೆಲಲ್ಲಿದ್ದು PGಯಲ್ಲಿದ್ದು ರೂಮು ಮಾಡಿಕೊಂಡು ಎಷ್ಟೋ ಕಷ್ಟಪಟ್ಟು ನಾವು ಓದ್ತಾ ಇರ್ತೀವಿ. ಹಾಗೆ ನಾವಿಲ್ಲಿ ಓದ್ತಾ ಇದ್ದೀವಿ ಅಂತ ಹೇಳಿದರೆ ನಮಗೆ ಕೊನೆಗೆ ನಾವು ಎಕ್ಸಾಮನ್ನು ಬರ್ದಾದ್ಮೇಲೆ ನಮಗೆ ಸರಿಯಾದ ರೀತಿಯಾದ ಮಾರ್ಕ್ಸ್ ಕಾರ್ಡ್ನ ವ್ಯವಸ್ಥೆ ಆಗ್ತಾ ಇಲ್ಲ ಅಂತ ಹೇಳಿದರೆ, ಹಾಗಾಗಿ ನಾವಿಲ್ಲಿ 2 ವರ್ಷಗಳ ಕಾಲ ಶಿಕ್ಷಣವನ್ನು ಕಲಿತರೂ ಕೂಡ ಏನು ಪ್ರಯೋಜನ ಬಂತು? ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ. ಈಗ ಒಂದು ಎರದಲ್ಲಿ, ಈಗ ಒಂದು ಸಮಾಜದಲ್ಲಿ ಆಧಾರ ಪ್ರೂಫ್ ಇಲ್ಲದೆ ಯಾರು ಕೂಡ ಯಾವ ಮಾತನ್ನು ಕೂಡ ನಂಬೋದಿಲ್ಲ. ಹಾಗಾಗಿ ಒಬ್ಬ ವಿದ್ಯಾರ್ಥಿ ಒಬ್ಬ ಉದ್ಯೋಗಕ್ಕೆ ಹೋಗ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಯಾವುದು ಎಲ್ಲ ರೀತಿಯಾದಂತಹ ಸ್ಕಿಲ್ಸ್ ಇದೆ, ಕಮ್ಯುನಿಕೇಶನ್ ಸ್ಕಿಲ್ಸ್ ಇದೆ, ನಾಲೆಜ್ ಇದೆ. ಆದರೆ ಅವನು ಮಾರ್ಕ್ಸ್ ಕಾರ್ಡ್ ಅನ್ನುವಂತಹ ಒಂದು ಸಣ್ಣ ವಿಷಯಕ್ಕೋಸ್ಕರ ಅವನು ಆ ಕಂಪನಿಯಿಂದ ಹೊರಗೆ ಹೋಗ್ತಾ ಇದ್ದಾನಂತ ಹೇಳಿದ್ರೆ, ಹಾಗಾಗಿ ಈ ಒಂದು ಸಮಸ್ಯೆಗೆ ಯಾರು ಕಾರಣ? ನಾವಾ ಅಥವಾ ಇನ್ಸ್ಟಿಟ್ಯೂಷನ್ನ, ಶಿಕ್ಷಣ ಸಂಸ್ಥೆಯ? ಹಾಗಾಗಿ ನಾನು ಹೇಳ್ತಿರೋದೇನು ಅಂತ ಹೇಳಿದರೆ, ನಮಗೆ ಸರಿಯಾದ ರೀತಿಯಾದಂತಹ ಮಾರ್ಕ್ಸ್ ಕಾರ್ಡ್ನ ವ್ಯವಸ್ಥೆಯನ್ನು ಮಾಡಿಕೊಡಿ. ಈ ರೀತಿ ನೀವು ಮಾಡಿಕೊಡದೇ ಇದ್ದರೆ ಎಷ್ಟೋ ಜನ ಮಕ್ಕಳ ಭವಿಷ್ಯದ ಮೇಲೆ ನೀವು ಆಟ ಆಡ್ದಂಗಾಗುತ್ತೆ. ಸೊ ಈ ಈ ಈ ವಿಷಯದಿಂದ ಬರೀ ಮಕ್ಕಳಲ್ಲ, ಅವರನ್ನು ನಂಬ್ಕೊಂಡಿರುವಂತಹ ತಂದೆ ತಾಯಿಯರ ಮೇಲೂ ಕೂಡ ಪ್ರಭಾವವನ್ನು ಬೀಳುತ್ತೆ. ಅವರು ಕೂಡ ಎಷ್ಟೋ ಕಷ್ಟಪಟ್ಟು ತನ್ನ ಮಕ್ಕಳಿಗೋಸ್ಕರ ವಿದ್ಯೆಯನ್ನು ಕಲಿಸ್ಲಿಕ್ಕೋಸ್ಕರ ಎಷ್ಟೋ ಕಷ್ಟಪಟ್ಟು ದುಡ್ಡನ್ನು ಹಾಕಿ ಆ ಮಕ್ಕಳನ್ನು ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ವ್ಯಾಸಂಗನ ಮಾಡಿಸ್ತಾ ಇರ್ತಾರೆ. ಆದರೆ ಇವರು ಈ ರೀತಿ ಮಾಡೋದ್ರಿಂದ ಮಕ್ಕಳ ಭವಿಷ್ಯದ ಮೇಲೆ ಯಾವ ರೀತಿಯಾದಂತಹ ಒಂದು ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ನೀವೇ ಕಲ್ಪಿಸಿ. ಸೊ ಹಾಗಾಗಿ ನಮ್ಮ ಒಂದು ನಮ್ರ ವಿನಂತಿ ಏನು ಅಂತ ಹೇಳಿದರೆ, ಈ ವಿಷಯವನ್ನು ಆದಷ್ಟು ಬೇಗ ನೋಡ್ಕೊಂಡು.